ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ನೀಡಿರುವ ಹೇಳಿಕೆಗೆ ಖಂಡಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ ಆಗ್ರಹಿಸಿದರು. ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಅಮಿತ್ ಶಾ ಭಾವಚಿತ್ರವನ್ನು ಮೆರವಣಿಗೆ ಮಾಡಿ ನಂತರ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಚಪ್ಪಲಿಯ ಮುಖಾಂತರ ಭಾವಚಿತ್ರಕ್ಕೆ ಹೊಡೆದು ಪ್ರತಿಭಟನೆ ನಡೆಸಿ ನಂತರ ರಾಷ್ಟ್ರಪತಿಗಳಿಗೆ ತಲುಪುವಂತೆ ಹಕ್ಕು ದಾಖಲೆಯನ್ನ ಶಿರಸ್ತೇದಾರ್ ಆಶಿಯಾ ಬಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ, ಪಾರ್ಲಿಮೆಂಟ್ ಭವನದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ಅವರ ಹೆಸರು ಹೇಳುವ ಬದಲು ದೇವರ ಹೆಸರು ಹೇಳಿದ್ರೆ ಪುಣ್ಯ ಸಿಕ್ತಿತ್ತು ಅಂದಿದ್ರು. ಅಮಿತ್ ಶಾ ಅವರು ಈ ದೇಶದ ಗೃಹ ಮಂತ್ರಿಗಳಾಗಿದ್ದು ಅವರ ಮಾತನ್ನ ಇಡೀ ಪ್ರಪಂಚ ಆಲಿಸ್ತದೆ. ಆದರೆ ಅವರು ಬಹಳ ಬೇಜವಾಬ್ದಾರಿತನದಿಂದ ಮಾತನಾಡಿರೋದು ಖಂಡನೀಯ. ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿ ಅವರ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ. ಇದು ಜಾತ್ಯತೀತ ರಾಷ್ಟ್ರವಾಗಿರೋದ್ರಿಂದ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಅವರದ್ದೇ ಆದ ಪರಂಪರೆಯಲ್ಲಿ ಈ ದೇಶದಲ್ಲಿ ಶಾಂತಿಯುತವಾಗಿ ಬದುಕ್ತಾ ಇದ್ದಾರೆ. ಜನರ ಭಾವನೆಗಳಿಗೆ ಧಕ್ಕೆಯಾಗುವಂತೆ ಮಾತನಾಡಿದಾಗ ಇಡೀ ಜನರಲ್ಲಿ ಆತಂಕ ಮೂಡುತ್ತದೆ. ಅಮಿತ್ ಶಾ ಅವರಿಗೆ ಮತ ಹಾಕಬೇಕಾದ್ರೆ ದಲಿತರು, ಬಡವರು ಕೂಡ ಮತ ಹಾಕಿರೋದ್ರಿಂದ ಪದವಿ ಸಿಕ್ಕಿರೋದು. ಇದನ್ನ ಅರ್ಥ ಮಾಡಿಕೊಳ್ಳದೆ ಬೇಜವಾಬ್ದಾರಿತನದಿಂದ ಉತ್ತರ ಕೊಟ್ಟಿರೋದು ಖಂಡನೀಯ ಅಂತ ಹೇಳಿದ್ರು. ಕೂಡಲೇ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗೃಹ ಸಚಿವ ಅಮಿತ್ ಶಾ ಅವರಿಂದ ರಾಜೀನಾಮೆ ಪಡೆದುಕೊಳ್ಳುವ ಮೂಲಕ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಪಿಳ್ಳಾಂಜನಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗಂಗಾಧರ್, ತಾಲೂಕು ಉಪಾಧ್ಯಕ್ಷ ಚಿಕ್ಕನರಸಿಂಹಪ್ಪ, ಮಂಜುನಾಥ್ ನಂಜಪ್ಪ, ಅಲ್ಪಸಂಖ್ಯಾತರ ಯುವ ಘಟಕದ ಅಧ್ಯಕ್ಷ ನವಾಜ್ ಇರ್ಫಾನ್ ಖಾನ್, ಬಾಬು ಶಕೀಲಾ, ಅಫ್ಸರ್ ಸೈಫುಲ್ಲಾ, ಫಯಾಜ್, ನವಾಜ್ ಇರ್ಫಾನ್, ಶಾಜ್, ರುಕ್ಸಾನಾ, ಮಾಲಾ ಶೋಭನಾ ಖಾನಂ, ದಿಲ್ಶಾದ್ ಮತ್ತಿತರರು ಹಾಜರಿದ್ದರು.
ಶಿಡ್ಲಘಟ್ಟ ತಾಲೂಕಿನ ಅಂಬೇಡ್ಕರ್ ಸೇನೆ ಘಟಕದ ವತಿಯಿಂದ ಇವತ್ತು ಏನು ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾರವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ, ಈ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಬಹಳ ಅಮಾನವೀಯದಂತಹ ಒಂದು ಘಟನೆ ಇದು. ಯಾಕೆ ಅಂತಂದರೆ ಇವತ್ತು ಒಬ್ಬ ಅಮಿತ್ ಶಾ ಇವತ್ತು ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಏನು ಕಾನೂನನ್ನ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತಂದ್ಬಿಟ್ಟು ಇವತ್ತು ಏನು ಸಂವಿಧಾನಾತ್ಮಕವಾಗಿ ಒಬ್ಬ ಜನಗಳಿಂದ ಜನಮತದಿಂದ ಗೆದ್ದು ಬಂದು ಅವರು ಇವತ್ತು ಏನು ಇವತ್ತು ಗೃಹ ಸಚಿವರಾಗಿ ಇಡೀ ಭಾರತ ದೇಶವನ್ನ ಇವತ್ತು ಅವ್ರು ರಕ್ಷಣೆ ಮಾಡಬೇಕು. ಆ ಜನತೆಯನ್ನ ಆ ಜನತೆಯನ್ನ ರಕ್ಷಣೆ ಮಾಡಬೇಕಾದಂತಹ ಸ್ಥಿತಿ ಅವ್ರಿಗಿರ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಸಾಮಾನ್ಯ ಜನ, ಇವತ್ತು ಈ ದೇಶದಲ್ಲಿ ಸಾಮಾನ್ಯ ಜನತೆ ಏನು ಇವತ್ತು ಶಾಂತಿಯುತವಾಗಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಈ ದೇಶಕ್ಕೆ ಬಹಳ ಭದ್ರತೆಯನ್ನು ಕೊಡಬೇಕಾದಂತಹ ಸ್ಥಿತಿಯಲ್ಲಿ ಇವತ್ತು ಅವರು ಒಂದು ಅಧಿಕಾರವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಇವತ್ತು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇಡೀ ಭಾರತ ದೇಶದ ಜನಾಂಗಕ್ಕೆ ಅವಮಾನ ಮಾಡ್ದಂಗೆ. ಬಂಧುಗಳೇ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಅಂಬೇಡ್ಕರ್ಗೆ ಮಾತ್ರ ಅಲ್ಲ ಅವಮಾನ ಮಾಡಿರ್ತಕ್ಕಂಥದ್ದು, ಇಡೀ ಭಾರತ ದೇಶದ ಜನತೆಗೆ ಅವಮಾನ ಮಾಡ್ತಕ್ಕಂಥದ್ದು ಇದು. ಯಾಕೆ ಅಂತಂದ್ರೆ ಇವತ್ತು ಸಂವಿಧಾನದಡಿಯಲ್ಲಿ ಈ ಭಾರತ ದೇಶ, ಈ ಭಾರತ ದೇಶದ ಜನತೆ ಇವತ್ತು ಉಸಿರಾಡ್ತಾ ಇದ್ದೀವಿ ನಾವು ಅಂತಂತಂದ್ರೆ ಭಾರತದಲ್ಲಿ ನಾವು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಒಂದು ಸಂವಿಧಾನದಿಂದ ಇವತ್ತು ಉಸಿರಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಒಬ್ಬ ಅಧಿಕಾರಿ ಆಗಿರ್ಲಿ, ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ಲಿ, ಇಲ್ಲ ತಹಶೀಲ್ದಾರ್ ಆಗಿರ್ಲಿ, ಇಲ್ಲ ಎ ಸಿ ಸಾಹೇಬ್ರಾಗಿರ್ಲಿ, ಡಿ ಸಿ ಸಾಹೇಬ್ರಲ್ಲಿ ಇವತ್ತು ಉನ್ನತ ಸ್ಥಾನಮಾನದಲ್ಲಿ ಇವತ್ತು ಏನು ಅಧಿಕಾರವನ್ನ ವಹಿಸ್ಕೊಂಡು ಇವತ್ತು ಐಷಾರಾಮಿ ಜೀವನಗಳನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಕೊಡುಗೆ ಅಂತಕ್ಕಂಥದ್ದನ್ನ ಮರಿಬಾರ್ದು. ಇವತ್ತು ನಾವು ನಾವು ಏನು ದಲಿತ ಜನಾಂಗದವರು ಇವತ್ತು ದಲಿತ ಸಂಘಟನೆಯಿಂದ ಅಂದ್ರೆ ಅಂಬೇಡ್ಕರ್ ಸೇನೆಯಿಂದ ನಾವು ಇವತ್ತು ಏನು ಅಂಬೇಡ್ಕರ್ ಬಗ್ಗೆ ಮಾತಾಡಿರ್ತಕ್ಕಂತಹ ಮಾತುಗಳನ್ನ, ಅವಹೇಳನಕಾರಿ ಮಾತುಗಳನ್ನ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಇಡೀ ಭಾರತ ದೇಶದ ಎಲ್ಲಾ ವರ್ಗದ ಜನರು ಕೂಡ, ಎಲ್ಲಾ ರಾಜಕೀಯ ಪಕ್ಷಗಳವರು ಕೂಡ ಇವತ್ತು ಮಾಡಬೇಕಾದಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅಂತಂದ್ರೆ ಇವತ್ತು ಒಬ್ಬ ನೋಡಿ, ಇವತ್ತು ಒಂದು ಬಿಜೆಪಿ ಸರ್ಕಾರದಲ್ಲಿ, ಆ ಸರ್ಕಾರದಲ್ಲಿ ಇವತ್ತು ಈ ಭಾಗದಲ್ಲಲ್ಲ ಇಡೀ ದೇಶದಲ್ಲಿ ಅವರಿಗೆ ನಿಜವಾಗ್ಲೂ ಕೂಡ ನಾನು ಸಂವಿಧಾನಾತ್ಮಕವಾಗಿ ಇವತ್ತು ನಮ್ಮ ಪಕ್ಷ ಬರಬೇಕು, ಹೊರಗಡೆ ಬರ್ಬೇಕಂದ್ರೆ ಒಂದು ಪಕ್ಷ ನಿರ್ಮಾಣ ಆಗ್ಬೇಕು. ಆ ಪಕ್ಷದಿಂದ ನಾವು ಗೆದ್ದು ಇವತ್ತು ರಾಜ್ಯವನ್ನ ದೇಶವನ್ನ ಆಳ್ತಾ ಇದ್ದೀವಿ ಅಂತಂದ್ರೆ ಇವತ್ತು ಯಾರು ಕೊಟ್ಟಿರ್ತಕ್ಕಂಥದ್ದಂತ ದಯವಿಟ್ಟು ಇಡೀ ಇಡೀ ಏನು ಇವತ್ತು ಭಾರತೀಯ ಜನತಾ ಪಕ್ಷ ಇದೆ, ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಅರ್ಥ ಮಾಡ್ಕೊಂಡು, ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ರೆ ಸಂವಿಧಾನದ ಬಗ್ಗೆ, ಸಂವಿಧಾನವನ್ನ ಓದಿ ಓದಿ ಅದನ್ನೇನಾದ್ರೂ ಕಿಂಚಿತ್ತು ಅದರ ಒಂದು ಏನು ಆ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಒಂದು ಅನುಕೂಲತೆಗಳನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಅವ್ರಿಗೇನಾದ್ರೂ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೊತ್ತಿದ್ರೆ ನಿಜವಾಗ್ಲೂ ನಮಗಿಂತ ಮುಂಚೆನೇ ಭಾರತೀಯ ಜನತಾ ಪಕ್ಷದವರು ಈ ಒಂದು ಕೆಲಸವನ್ನ ಮಾಡಬೇಕಾಗಿತ್ತು.
ಹಾಗಾಗಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಇಡೀ ಏನು ಇವತ್ತು ಗೃಹ ಸಚಿವರಾಗಿದ್ದಾರೆ ಅಮಿತ್ ಶಾ ಅವರು, ನಿಜವಾಗ್ಲೂ ಕೂಡ ಆ ಸಂಸದನದಿಂದ ಆ ಸಂಸದದ ಆ ಸಂಸದನದಲ್ಲಿ ಇವರನ್ನ ಅಲ್ಲಿಂದ ತೊಲಗಿಸಿ ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಅಂಬೇಡ್ಕರ್ ಸೇನೆ ವತಿಯಿಂದ ನಾವಿವತ್ತು ನಾವು ಈ ಒಂದು ಅಂಬೇಡ್ಕರ್ ಸೇನೆ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಕೇಂದ್ರ ಸರ್ಕಾರ ಏನಿದೆ ಅವರ ಒಂದು ಪದವಿಯನ್ನ ರದ್ದು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಈ ಒಂದು ಅಂಬೇಡ್ಕರ್ ಸೇನೆ ಕಡೆಯಿಂದ ನಾವು ತಿಳಿಸ್ತಾ ಇದ್ದೀವಿ.
ಏನು ನಮಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಆ ವಿಚಾರವಾಗಿ ಏನು ಅವರು ಈಗ ಕೇಂದ್ರದ ಒಂದು ಸ್ಥಾನದಲ್ಲಿದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಮ- ಮಟ್ಟದಲ್ಲಿ ಮೊದಲನೇ ಆದ್ಯತೆಯ ಸ್ಥಾನ ಅವ್ರದ್ದಾಗಿದೆ. ಆದ್ರೆ ಆ ಒಂದು ಸ್ಥಾನಕ್ಕೆ ಅವರು ಯೋಗ್ಯರಲ್ಲ ಅನ್ನೋ ಒಂದು ಆ, ಮಾತು ನಮ್ಗೆ ಈಗ ಒಂದು ಪ್ರಶ್ನೆ ಆಗಿದೆ. ಯಾಕಂದ್ರೆ ಒಬ್ಬ ಯಾರಾದ್ರೂ ರೋಡಲ್ಲಿ ಹೋಗೋವಾಗ ಎಲ್ಲ ಒಂದು ಆಕ್ಸಿಡೆಂಟ್ ಆಗ್ತಾ ಆದಾಗ ವಿಚಾರ ಬಂದಾಗ ಆಕ್ಸಿಡೆಂಟ್ ಆಗಿದ ತಕ್ಷಣ.